ಹೊಸದುರ್ಗ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿಶ್ವಮಾನವ ಸಭಾಂಗಣದಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ CHITRADURGA ಹಾಗೂ ಪಟ್ಟಣದ ವಿನಾಯಕ ಡ್ರೈವಿಂಗ್ ಸ್ಕೂಲ್ ಮತ್ತು ವಾಯುಮಾಲಿನ್ಯ ಕೇಂದ್ರ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು HOSADURGA ಇವರುಗಳ ಸಹಯೋಗದಲ್ಲಿ ಪದವಿ ವಿದ್ಯಾರ್ಥಿಗಳಿಗಾಗಿ ಹಾಗೂ ವಾಹನ ಚಾಲಕರು ಮಾಲೀಕರುಗಳಿಗಾಗಿ ಶನಿವಾರ ಆಯೋಜಿಸಿದ್ದ ವಾಯುಮಾಲಿನ್ಯ ನಿಯಂತ್ರಣ ಜಾಗೃತಿ ಮಾಸಾಚರಣೆ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಬೆಳಗ್ಗಿಂದಲೇ ಈಗ ಅಂತ ಈಗೇನು ಕೆಲವರು ಈಗ ಬಂದು ಹೋಗಕ್ಕೆ ಇರಲ್ಲ ಪಾರ್ಟಿಗಳು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ CHITRADURGA ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರಾದ ಪ್ರಕಾಶ್ ಶಾನುಭೋಗ್ ರವರು ಮಾತನಾಡಿ, ಮೋಟಾರ್ ವಾಹನಗಳ ಸಂಚಾರದಿಂದ ಮತ್ತು ಆವಿಗಳು ಹೊರಸೂಸುವ ಹೊಗೆಯು ವಿಷಾನಿಲಗಳಿಂದ ಕೂಡಿದ್ದು ವಾತಾವರಣವನ್ನು ಕಲುಷಿತಗೊಳಿಸುತ್ತದೆ ಹಾಗೂ ಜೀವರಾಶಿಗಳ ಮೇಲೆ ದುಷ್ಪರಿಣಾಮವನ್ನುಂಟು ಮಾಡುತ್ತವೆ. ವಾಯು ಮಾಲಿನ್ಯದಿಂದ ಸಾಕಷ್ಟು ಸಮಸ್ಯೆಗಳನ್ನು ಈಗಾಗಲೇ ಎದುರಿಸುತ್ತಿದ್ದೇವೆ. ವಾಹನಗಳ ವಾಯು ಮಾಲಿನ್ಯದಿಂದ ಉಸಿರಾಟದ ಸಮಸ್ಯೆಗಳು, ಅಸ್ತಮಾ, ಮಕ್ಕಳ ಮಾನಸಿಕ ದುರ್ಬಲತೆ, ಬುದ್ಧಿಮಾಂದ್ಯತೆ, ಮೆದುಳಿನ ಕಾರ್ಯಚಟುವಟಿಕೆ ಕುಂಠಿತಗೊಳ್ಳುವುದು, ಗರ್ಭಿಣಿ ಮಹಿಳೆಯರಿಗೆ ಗರ್ಭಸ್ರಾವ, ಹುಟ್ಟುವ ಮಕ್ಕಳ ಆರೋಗ್ಯದಲ್ಲಿ ಹಾನಿ ಉಂಟಾಗುವುದು ಸೇರಿದಂತೆ ನಾನಾ ದುಷ್ಪರಿಣಾಮಗಳು ಸಂಭವಿಸುತ್ತಿವೆ. ಹೀಗಾಗಿ ವಾಹನವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಂಡಿರಬೇಕು. ಯಾವುದೇ ವಾಹನದಿಂದ ಹೊಗೆ ಬರಬಾರದು. ಕಾರ್, ಬೈಕ್, ಆಟೋ ಯಾವುದೇ ವಾಹನವಿರಲಿ ಅದರಿಂದ ಹೊರಬಂದ ಹೊಗೆಯಿಂದ ವಾಯುಮಾಲಿನ್ಯ ಹೆಚ್ಚಾಗುತ್ತದೆ. ಆದ್ದರಿಂದ ವಾಹನಗಳನ್ನು ಆಗಾಗ್ಗೆ ತಪಾಸಣೆಗೆ ಒಳಪಡಿಸಿ. ವಾಹನಗಳನ್ನು ಓಡಿಸುವಾಗ ಜಾಗೃತವಾಗಿ ಓಡಿಸಿ. ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿಕೊಳ್ಳಿ. ವಾಹನ ಚಲಾಯಿಸುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಧರಿಸಿ. ಕಾನೂನನ್ನು ಉಲ್ಲಂಘಿಸಬೇಡಿ ಎಂದು ಕರೆ ನೀಡಿದರು.
ಹೈಡ್ರೋಕಾರ್ಬನ್ಸ್ ಬಿಟ್ಟು ಓನ್ಲಿ ಬರ್ತದೆ, ಎಸ್ ಸಿ ಬರ್ತದೆ. ಅದೇನು ಮಾಡ್ತದೆ, ಇದು ಅದು ಬೇಗ ಇದರಲ್ಲಿ ಮಿಕ್ಸ್ ಆಗಲ್ಲ ಗಾಳಿನಲ್ಲಿ, ಅದು ಹಂಗೆ ಪಾರ್ಟಿಕಲ್ಸ್ ಹಂಗೆ ಓಡಾಡ್ತಾ ಇರ್ತದೆ. ಅದೇನು ಮಾಡ್ತದೆ ನಿಮಗೆ, ನಾವು ಶ್ವಾಸ ಯಾವಾಗ ಮಾಡ್ತೇವೆ ಅದು ಮಿಕ್ಸ್ ಆಗಿದ್ದು ಬರೀ ಕಣ್ಣಿಗೆ ಕಾಣಿಸಲ್ಲ. ಈಗ ನೀರಲ್ಲಿ ಏನಾದ್ರು ಮಿಕ್ಸ್ ಆದ್ರೆ ಇಮಿಡಿಯೇಟ್ ಕಾಣಿಸ್ತದೆ, ಆ ನೀರನ್ನು ನಾವು ಕುಡಿಯಲ್ಲ. ಬಟ್ ನಮ್ಗೆ ಆಪ್ಷನ್ ಇಲ್ಲ. ಈ ನೀರು ನಾವೇನ್ ಮಾಡ್ತಾ ಇದೀವಿ ಉಸಿರಾಟ ಕ್ರಿಯೆ, ಅದು ಆಟೋಮೆಟಿಕ್, ನಾವು ಮಾಡ್ಬೇಕಂದ್ರೆ ಅದು ಆಟೋಮೆಟಿಕ್ ಆಗ್ತಾನೆ ಇರ್ತದೆ. ಅಂತ ಟೈಮಲ್ಲಿ ನಿಮ್ಗೆ ಯಾವುದೇ ಹವಾಗುಣದಲ್ಲಿ ಏನೇ ಇದ್ರೂ ಕೂಡ ಅದು ನಿಮ್ ದೇಹದಲ್ಲಿ ಹೋಗ್ತಾ ಇರ್ತದೆ. ಒಂದು ನೀವು ಸೇರಿಸಿದಂತ ಹವಾ ಅಥವಾ ವಾಯು ಪರಿಶುದ್ಧ ಆಗಲಿಲ್ಲ ಅಂದ್ರೆ direct it goes to lungs, ಲಂಗ್ಸಿಗೆ ಹೋಗ್ತದೆ, ನಿಮ್ಗೆ ಅಲ್ಲಿಂದ ಶುರು ಆಗ್ತದೆ ಲಂಗ್ಸ್ ಡಿಸೀಸ್. ಆದ್ರಿಂದ ಏನಾಗ್ತದೆ ವಾಯು ಮಾಲಿನ್ಯ ಅಂದ್ರೆ, ಒಂದು ಅಂದ್ರೆ it will create cancers first. ಎರಡನೇದು ಅಸ್ತಮಾ ಪ್ರಾಬ್ಲಮ್ಸ್. ಈಗಿರೋ ಜನರೇಷನ್ ಅಲ್ಲಿ ಈ ಲೇಡೀಸಿಗೆ ಆಗಲಿ ಇವರಿಗೆಲ್ಲ ಈ ಹವಾನ ತಗೊಳ್ತಾ ಇದ್ರೆ ಈ ಪೀರಿಯಡ್ಸ್, ಮಂತ್ಲಿ ಪೀರಿಯಡ್ಸ್ ಡಿಲೇ ಆಗ್ತದೆ, ಇಲ್ಲ ಅಂದ್ರೆ ಕೆಲವರಿಗೆ ಅದು ಸ್ಟಾಪ್ ಆಗುವಂತ ಚಾನ್ಸಸ್ ಇರ್ತದೆ. ಸೆಕೆಂಡ್, ಫರ್ಟಿಲಿಟಿ ಪ್ರಮಾಣ ಕಡಿಮೆ ಆಗ್ತದೆ. ಈಗ ತಾವು ನೋಡ್ತಾ ಇದ್ರೆ ಈಗ ಮುಂಚೆ ಇರಲಿಲ್ಲ, ಈ ಲಾಸ್ಟ್ ಒಂದು ಹತ್ತು ಹದಿನೈದು ವರ್ಷದಿಂದ ಈ ಫರ್ಟಿಲಿಟಿ ಸೆಂಟರ್ಸ್ಗಳು ಬಹಳ ಇದಾಗಿದೆ. ಅದು this is also one of the reason for this AirPollution. ಆದ್ರಿಂದ ತಾವು ಎಲ್ಲರೂ ಈಗ ಏನ್ ಮಾಡ್ಬೇಕು ಇದಕ್ಕೆ, ಇದನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಒಂದು ತಾವು ಗಾಡಿನ ಓಡಿಸೋದನ್ನು ಕಡಿಮೆ ಮಾಡ್ಬೇಕು, ಅದ್ರ ಬದಲಿಗೆ ಪರ್ಯಾಯವಾಗಿ ವೆಹಿಕಲ್ಸ್ ಯೂಸ್ ಮಾಡ್ಬೇಕು. ಒಂದು ಸೈಕಲ್, ಸೈಕ್ಲಿಂಗ್ ಮಾಡೋದು, ನಡಿಗೆ, ಸೈಕ್ಲಿಂಗ್, ಎಲೆಕ್ಟ್ರಿಕಲ್ ವೆಹಿಕಲ್ಸ್. ಮೇನ್ ಈಗ ಬರ್ತಾ ಇರೋದು ಎಲೆಕ್ಟ್ರಿಕ್ ವೆಹಿಕಲ್ಸ್. ಇದು ಈ ಪೊಲ್ಯೂಷನ್ ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಈಗ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗಳು ಬರ್ತಾ ಇದೆ. ಅದನ್ನ ತಾವು ಈಗ ನ್ಯೂ ಜನರೇಷನ್ ಈಗೆಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಉಪಯೋಗಿಸುವಂತ ಹವ್ಯಾಸವನ್ನ ಬೆಳೆಸ್ಕೊಳ್ಬೇಕಾಗ್ತದೆ. ಸಿಗ್ನಲ್ಸ್ ಅಲ್ಲಿ ವಾಹನವನ್ನು ಆದಷ್ಟು ಬಂದ್ ಮಾಡುವಂತ ಅಭ್ಯಾಸನ ಬೆಳ್ಕೊಳ್ಬೇಕು. ಯಾಕಂದ್ರೆ ಆಸ್ ಪರ್ ಸ್ಟಡಿ ಪ್ರಕಾರ ನೀವು ನಿಂತಿರೋ ವಾಹನದಲ್ಲಿ ಹೊಗೆ ಉಗುಳಿಕೆ ಪ್ರಮಾಣ ಜಾಸ್ತಿ ಇರ್ತದೆ. ಇದು ಪೆಟ್ರೋಲ್ ಇರ್ತದೆ, ಡೀಸೆಲ್ ಆಗಿರ್ತದೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, ಡೀಸೆಲ್ ವೆಹಿಕಲ್ ನಿಂತಿರೋ ಜಾಗದಲ್ಲಿ ಕಪ್ಪಾದಂತ ಹೊಗೆ ಬರ್ತಾ ಇರ್ತದೆ, ಅನ್ಬರ್ನ್ಡ್ ಹೈಡ್ರೋಕಾರ್ಬನ್ಸ್ ಎಲ್ಲ ಬರ್ತಾ ಇರ್ತದೆ. ಆದ್ರಿಂದ ಅದು ವಾತಾವರಣಕ್ಕೆ ಸೇರಿದ್ರೆ ಅದು ನಮ್ಮ ದೇಹದಲ್ಲೇ ಹೋಗ್ಬೇಕು, ಬೇರೆ ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅದು. ಆದ್ರಿಂದ ತಾವೆಲ್ಲರೂ ಇದ್ರ ಬಗ್ಗೆ ಜಾಗೃತಿ ವಹಿಸಿ ಮರ ಗಿಡದ ನೆಟ್ಕೊಂಡು, ಮತ್ತೆ ನಾವೀಗ ಏನ್ ಹೇಳಿದ್ದೀವಿ ಅದನ್ನ ನೀವು ದಯವಿಟ್ಟು ಇಲ್ಲಿಗೆ ತಿಳಿದು ಮರಿಬೇಡ. ನೀವೊಂದು ಜನ ನಾವು ಇದೊಂಥರ ಒಂದು ಎಲ್ಲರಿಗೂ ಹೇಳುವಂತ ಹವ್ಯಾಸನ ಬೆಳೆಸ್ಕೊಳ್ಬೇಕು. ಗಾಡಿ ಯೂಸ್ ಮಾಡದೆ ಆದಷ್ಟು ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಅಥವಾ ಸೈಕಲ್ಸ್ ಅಥವಾ ನಡಿಗೆಯನ್ನ ಯೂಸ್ ಮಾಡುವಂತ ಅಭ್ಯಾಸನ ಬೆಳೆಸ್ಕೊಳ್ಬೇಕು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲರಿಗೂ ಒಂದು ಫ್ರೆಂಡ್ಸ್ ಸೈಕಲ್ ಹೊಡಿ ಗಾಡಿ ಹೊಡಿತಾರೆ, ಮತ್ತೊಬ್ಬರಿಗೆ ಇಂಟ್ರೆಸ್ಟ್ ಕೊಡ್ತಾರೆ, ಅವರಿಗೂ ಗಾಡಿ ಬೇಕಾಗಿರ್ತದೆ. ಅನ್ನೆಸೆಸರಿ ಎಲ್ಲರೂ ಮನೇಲಿ ಎಲ್ಲರೂ ಪ್ರೆಷರ್ ಮಾಡಿ ಎಲ್ಲರೂ ಗಾಡಿ ತಗೊಳ್ತಾರೆ. ಅದರಿಂದ ಹೊಗೆ ಉಗುಳೆ ಪ್ರಮಾಣ ಜಾಸ್ತಿ ಆಗ್ತಾ ಇರ್ತದೆ. ದಯವಿಟ್ಟು ಈ ವಾತಾವರಣ ನಾವು ನಮ್ಗೆ ಏನು ಪೂರ್ವಜರು ಕೊಟ್ಟಿದ್ದಾರೆ, ಅದನ್ನ ಮುಂದಿನ ಪೀಳಿಗೆಗೋಸ್ಕರ ಅದನ್ನ ಶುದ್ಧವಾಗಿ ಜನೋಪಯೋಗಿಯಾಗಿ ಇಟ್ಕೊಳ್ಬೇಕಾಗ್ತದೆ. ಅದನ್ನು ಮುಂದಿನ ಜನಾಂಗಕ್ಕೆ ಅಷ್ಟೇ ಶುದ್ಧವಾಗಿ ನಾವು ಹ್ಯಾಂಡ್ ಓವರ್ ಮಾಡ್ಬೇಕಾಗ್ತದೆ.
ಎಲ್ಲರೂ ಮ್ಯಾಕ್ಸಿಮಮ್ ವೆಹಿಕಲ್ ಅವ್ರ ಮನೆಗೆ ಒಂದೊಂದು ವೆಹಿಕಲ್ ಇದ್ದೇ ಇರುತ್ತೆ. ಮನೆಗೆ ನಾಲ್ಕು ಜನ ಇದ್ರೆ ಇವತ್ತು ನಾಲ್ಕು ವೆಹಿಕಲ್ ಇದ್ದೇ ಇರುತ್ತೆ ಮನೆಯಲ್ಲಿ. ಆ ಥರ ಎಲ್ಲರೂ ನೀವು ಸ್ಟೂಡೆಂಟ್ಸ್ ವೆಹಿಕಲ್ ಇಟ್ಕೊಂಡಿರ್ತೀರ. ಇಲ್ಲಿಗೆ ಇವತ್ತು ಈ ಫಂಕ್ಷನ್ ಮಾಡ್ತಿರೋ ಉದ್ದೇಶ ಏನು ಅಂದ್ರೆ, ನಿಮ್ಮ ನಿಮ್ಮ ವೆಹಿಕಲ್ನ, ನಿಮ್ಮ ವಾಹನದ ಏನು ಹೊಗೆ ಇದೆ ಇದೆಯೋ, ಹಳೆ ಗಾಡಿ ಹಳೆ ವಾಹನದ ಹೊಗೆ ಏನಿದೆಯೋ, ಅಂದ್ರೆ ಅದು ವಾಹನ ಸುಸ್ಥಿತಿಯಲ್ಲಿಲ್ಲ ಅಂದ್ರೆ ಆ ವಾಹನಗಳನ್ನ ಸುಸ್ಥಿತಿಯಲ್ಲಿ ಇಟ್ಕೊಂಡು ನಿಮ್ಮ ವಾಹನ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಇಲ್ಲಿ ಸ್ಥಳೀಯ ಇದರಲ್ಲಿ ವಿನಾಯಕ ವಾಯುಮಾಲಿನ್ಯ ಇದೆ, ಇನ್ನೊಂದಿದೆ. ಅಲ್ಲಿ ನಿಮ್ಮ ಗಾಡಿಗಳನ್ನ ವಾಹನ ತಪಾಸಣೆ ಮಾಡಿಸ್ಕೊಂಡು ನೀವು ಇಟ್ಕೋಬೇಕು. ಹಾಗೂ ಗೋಪಾಲಣ್ಣವ್ರು ಹೇಳಿದಾಗೆ ನಿಮ್ಗೆಲ್ಲ ಲೈಸೆನ್ಸ್ ಕೂಡ ನಮ್ಮ ಸಾಹೇಬರು ಕೊಡಕ್ಕೆ ರೆಡಿ ಇರ್ತಾರೆ. ನೀವು ಯಾವ್ದೋ ಏನೇನೋ ದಾಖಲಾತಿಗಳನ್ನ ಏನೇನು ಬೇಕೋ ಅದನ್ನೆಲ್ಲ ತಗೊಂಬಂದು ಕೊಟ್ರೆ ಆನ್ಲೈನ್ ಅಲ್ಲಿ ಎಲ್ಲೆಲ್ಲ ಹಾಕಿ ನಮ್ಮ ಆರ್ ಟಿ ಒ CHITRADURGA ಸಾಹೇಬರಾದಂತ ಶಾನ್ಭೋಗ್ ಸಾರು ಎಲ್ಲ ನಿಮ್ಮ ಯುವ ಶಕ್ತಿ ಏನಿದೆಯಾ, ಯಾರೇ ಆಗ್ಲಿ, ಗಂಡ್ಮಕ್ಳೇ ಆಗ್ಲಿ ಹೆಣ್ಮಕ್ಳೇ ಆಗ್ಲಿ, ಯಾರೇ ವಾಹನ ಓಡಿಸ್ತಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ನಮ್ಮ ಸಾಹೇಬರು ಲೈಸೆನ್ಸ್ ಕೊಡಕ್ಕೆ ರೆಡಿ ಇರ್ತಾರೆ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ವಾಹನ ಯಾರ್ಯಾರು ಇಟ್ಟಿದ್ದೀರೋ ಅಥವಾ ಯಾರು ಮುಂದೆ ತಗೋಬೇಕು ಅಂತಿದ್ದೀರೋ, ಈಗ ಹದಿನೆಂಟು ವರ್ಷ ಮಿನಿಮಮ್ ಯಾರ್ಯಾರು ಆಗಿರ್ತದೋ ಎಲ್ಲರೂ ಕೂಡ ವಾಹನ ಲೈಸೆನ್ಸ್ ಮಾಡ್ಸಕ್ಕೆ ಎಲ್ಲರೂ ಕೂಡ ಅವಶ್ಯಕತೆ ಇರ್ತೀರ. ಹದಿನೆಂಟರಿಂದ ಅರವತ್ತು ವರ್ಷದವರೆಗೆ ಎಲ್ಲ ಕೂಡ ವಾಹನ ಲೈಸೆನ್ಸ್ ಮಾಡಿಸ್ಬೋದು. ನಿಮ್ಗೆ ಯಾರ ವಾಹನ ಇರ್ತದೋ ಎಲ್ಲರೂ ಕೂಡ ಲೈಸೆನ್ಸ್ ಮಾಡಿಸ್ಕೊಳ್ಳಿ. ನಿಮ್ಮ ದಾಖಲಾತಿಗಳನ್ನ ಕೊಟ್ರೆ ನಿಮ್ ಸಾಹೇಬರು ಮಾಡಿಸ್ಕೊ ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ನಮಗೆ ಸಂತೋಷವಾಗಿ ಹೇಳ್ತಾ.
ಏನು ವಯಸ್ಕರ ಅಲ್ಲದೆ ಇರ್ತಕ್ಕಂಥವ್ರಿಗೆ ವೆಹಿಕಲ್ ಅನ್ನ ಕೊಟ್ರೆ ಕೇಸ್ ಆದ್ರೆ ತಂದೆ ತಾಯಿ ಜೈಲು, ಮಕ್ಕಳು ಹೊರಗಿರ್ತಾರೆ. ಗೊತ್ತಾಯ್ತಾ? ಜಾಗೃತರಾಗ್ರಿ ಅಂತ ಈ ಕಾರ್ಯಕ್ರಮ ಮಾಡ್ತಿರೋದು. ಏನೋ ಈ ಕಾಲೇಜಲ್ಲಿ ಟೈಮ್ ಇಲ್ಲ, ಟೈಮ್ ಪಾಸಿಗೆ ಬನ್ನಿ ಸರ್, ಒಂದ್ ಕಾರ್ಯಕ್ರಮ ಮಾಡಿ ನಾವು ಫೋಟೋ ತೆಗ್ಸ್ಕೊಂತೀವಿ, ಪೇಪರ್ ಹಾಕ್ಸ್ಕೊಂತೀವಿ ಅಂತಲ್ಲ. ನಿಮ್ಮಗಳಿಗೆ ನೀವು ಜಾಗೃತರಾದ್ರೆ ಇಡೀ ಸಮಾಜ ಜಾಗೃತರಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ರಾಜ್ಯ ಸರ್ಕಾರಗಳು ಹಾಗೂ ಕೇಂದ್ರ ಸರ್ಕಾರಗಳು ವಿವಿಧ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರೆ, ಏನು ಮಾಲಿನ್ಯವನ್ನ ತಡೆಗಟ್ಟಬೇಕು ಮತ್ತು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಯಾಕೆ ಮಾಡ್ತಾ ಇದ್ರೆ ಬಹಳ ಮುಖ್ಯವಾದ ಉದ್ದೇಶ ನಿಮ್ಮಿಂದ ನಾಲ್ಕಾರು ಜನಕ್ಕೆ ಉಪಯೋಗ ಆಗಲಿ ಅಂತಕ್ಕಂಥದ್ದು. ನಾನಾಗ್ಲಿ ಅಥವಾ ಆರ್ ಟಿ ಒ ಅಥವಾ ಬ್ರೇಕ್ ಇನ್ಸ್ಪೆಕ್ಟರ್ ಆಗ್ಲಿ ಅಥವಾ ಇನ್ನೊಬ್ಬ ಯಾರಾಗ್ಲಿ ಇಡೀ ಹಳ್ಳಿಗಳಿಗೆ ಹೋಗಿ ನಾವು ಪ್ರಚಾರ ಮಾಡಕ್ ಆಗೋದಿಲ್ಲ, ನಿಮ್ಮ ಮೂಲಕ ಪ್ರಚಾರ ಮಾಡ್ತಕ್ಕಂಥದ್ದು. ಹಾಗಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ದಯವಿಟ್ಟು ತಾವು ತಮ್ಮ ಕುಟುಂಬ, ತಮ್ಮ ಸಮಾಜ, ತಮ್ಮ ಪರಿಸರದ ಬಗ್ಗೆ ಉತ್ತಮವಾಗಿ ಜಾಗೃತರಾದ್ರೆ ಇದಕ್ಕಿಂತ ಕೊಡುಗೆ ನಮ್ಮ ದೇಶಕ್ಕೆ ನಾವೇನು ಕೊಡಲ್ಲ ಅಂತ ಹೇಳ್ತಾ.
ಬಟ್ ನಾವೇನೋ ಸ್ಟೆಂಟ್ ಮಾಡಕ್ಕೋ, ಇನ್ಸ್ಟಾಗ್ರಾಮ್ ಅಲ್ಲಿ ಒಂದ್ ಏನೋ ಒಂದು ಪೋಸ್ಟ್ ಹಾಕಕ್ಕೋ, ಆ ಫೇಸ್ಬುಕ್ ಅಲ್ಲಿ ಒಂದ್ ಯಾವ್ದೋ ಒಂದು ಟ್ಯಾಗ್ ಮಾಡಕೋ ನಾವು ಆ ಬೈಕಿಗೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಅಳವಡಿಸ್ಕೊಂಡು ಸ್ಟೆಂಟ್ ಏನೋ ಮಾಡಕ್ ಹೋಗ್ತೀವಿ. ಆ ಸ್ಟೆಂಟ್ ಮಾಡಕ್ ಹೋಗಿ ಎಷ್ಟೋ ಜನ ವೀಲಿಂಗ್ ಮಾಡಕ್ ಹೋಗಿ ಆ ತನ್ನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದು ಕಳ್ಕೊಳ್ಳೋದ್ರಿಂದ ಏನು ಅವ್ರಿಗೆ ಅಂತ ನಷ್ಟ ಆಗಲ್ಲ. ಅವರು ಡಿಪೆಂಡ್ ಆಗಿರ್ತಕ್ಕಂಥ ತಂದೆ ತಾಯಿ ಹೆಂಡತಿ ಮಕ್ಕಳು ಅವರೆಲ್ಲ ಅವ್ರನ್ನ ಅವಲಂಬಿಸಿ ಅವ್ರನ್ನ ಬೆಳೆಸಿರ್ತಾರೆ. ಈಗ ಅವ್ರನ್ನ ನೋಡೋರು ಯಾರು? ಇನ್ನೊಬ್ಬ ಮಗ ಇಲ್ಲ ಅಂದ್ರೆ ಅವ್ರೇನಾಗ್ತಾರೆ, ಅನಾಥರಾಗ್ತಾರೆ. ಬೇರೆಯವ್ರು ಯಾವ ಮಟ್ಟಕ್ಕೆ ನೋಡ್ತಾರೆ? ನಮ್ ತಾಯಿನ ನಾವ್ ನೋಡೋದೇ ಅಷ್ಟು. ಎಷ್ಟೋ ಜನ ತಂದೆ ತಾಯಿ ಇವತ್ತು ಸಾಕ್ತಾ ಇಲ್ಲ, ಎಲ್ಲ ಹೊರಗಡೆ ಬಿಟ್ಟು ಹೆಂಡತಿ ಕರ್ಕೊಂಡು ಹೊರಗಡೆ ಹೋಗಿ ಜೀವನ ಮಾಡ್ತಿದ್ದಾರೆ. ಬಟ್ ಆದ್ರೆ ತಂದೆ ತಾಯಿ ಸಾಕಾರ ಕಡಿಮೆ ಅಂತಂದ್ರೆ ನೀವೇ ನಿಮ್ ಪ್ರಾಣವನ್ನ ಬಲಿ ಕೊಟ್ರೆ ಅವ್ರು ನೋಡೋರು. ಆ ದೃಷ್ಟಿಕೋನದಿಂದ ದಯವಿಟ್ಟು ಎಲ್ಲಾರು ಸ್ಲೋ ಗಾಡಿಗಳನ್ನ ಓಡಿಸಿ, ಮತ್ತೆ ಸೈಲೆನ್ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಕ್ ಹೋಗ್ಬೇಡಿ. ಅಥವಾ ಊರಿಂದ ಹೊರಗಡೆ ಹೊಡಿತೀನಿ ಅಂದ್ರೆ ಅಲ್ಲೂ ಸಮಸ್ಯೆ ಆಗುತ್ತೆ. ಪ್ರಾಣಿಗಳು ಪಕ್ಷಿಗಳು ಅವು ಗಾಬರಿಯಾಗಿ ಕಾಡನ್ನು ಬಿಟ್ಟು ಮತ್ತೆ ಊರ್ ಕಡೆ ತಗೊಳ್ತವೆ. ಅದು ಒಂದ್ ಕಡೆ ಅದು ಸಮಸ್ಯೆನೆ.
ಒಂದು ಸಣ್ಣ ನಮ್ಮ ಅವಸರ ಆಗಿರ್ಬೋದು ಅಥವಾ ಬೇಜವಾಬ್ದಾರಿತನ ಆಗಿರ್ಬೋದು, ಹೆಲ್ಮೆಟ್ ಇಲ್ಲದೆ ಓಡಿಸಕ್ಕಂತ ಏ ನೂರು ರೂಪಾಯಿ ಖರ್ಚು ಮಾಡ್ತಾರೆ, ಡಿ ಎಲ್ ಅವ್ರ ಮನೆ ಟೈಮ್ ಆಗುತ್ತೆ ಡಿ ಎಲ್ ಮಾಡ್ಸಕ್ಕೆ, ಅಲ್ಲಿಗೆ ಯಾರು ಹೋಗ್ತಾರೆ, ಇವೆಲ್ಲ ನೆಗ್ಲಿಜೆನ್ಸಿ ಮಾಡಿದ್ರೆ ಒಂದು ಬದುಕಿನ ಪ್ರಶ್ನೆ, ಒಂದು ಸಂಸಾರದ ಪ್ರಶ್ನೆ ಇದಾಗಿರುತ್ತೆ. ದಯವಿಟ್ಟು ಅವ್ರು ಹೇಳ್ದಂಗೆ ಡಿ ಎಲ್ ಅನ್ನ ಮಾಡಿಸ್ಕೊಳ್ಳಿ, ಅದು ಮುಂದಿನ ಬದುಕಿಗೆ ಅನುಕೂಲ ಆಗುತ್ತೆ. ನಿಮ್ಮ ಪೋಷಕರು ಅದು ತುಂಬಾ ಹೊರೆ ಆಗಲ್ಲ ಮುಂದೆ. ಆಮೇಲೆ ಪೋಷಕರು ಕಷ್ಟ ಪಡ್ಬೇಕಾಗುತ್ತೆ, ನೀವೇನೋ ಆದ್ರೆ ಆ ರೀತಿ ಆಗೋದು ಬೇಡ. ಗಿಡಗಳನ್ನ ನೆಡಬೇಕು, ಗಿಡಗಳನ್ನ ನೆಡಬೇಕು ಅಂತಿದ್ವಿ. ದಯವಿಟ್ಟು ಗಿಡ ನೆಡೋದಕ್ಕಿಂತ ಹೆಚ್ಚಾಗಿ ಹುಟ್ಟಿರೋ ಗಿಡನ ಕೀಳ್ದಂಗಿದ್ವಿ ಸಾಕು. ನ್ಯಾಚುರಲ್ ಆಗಿ ಹುಟ್ಟಿದಂತ ಗಿಡಗಳನ್ನ ಹಾಳು ಮಾಡ್ದಂಗಿದ್ರೆ ನೀವು ಯಾವ ಗಿಡನೂ ನೆಡೋದು ಬೇಕಾಗಿಲ್ಲ, ಇನ್ನೇನು ಬೇಕಿಲ್ಲ. ಬೇಕಾದಷ್ಟು ಪರಿಸರದ ಹುಟ್ಟಿರ್ತವೆ. ಇವತ್ತು ನಾವು ಅವನ್ನ ಹಾಳು ಮಾಡ್ತಾ ಇದ್ವಿ, ಹಾಳು ಮಾಡ್ದಾಗ ಒಂದಿದ್ರೆ ಸಾಕು, ಯಾವ ಗಿಡನೂ ನೀವು ನೆಡಬೇಕಿಲ್ಲ, ಬೆಳೆಸಬೇಕಿಲ್ಲ. ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಪ್ರತಿ ಜೂನ್ ತಿಂಗಳ ನೆಟ್ಟಿದ್ವಲ್ಲ ಗಿಡ, ಅವು ಬದುಕಿದ್ರೆ ಸಾಕಾಗಿತ್ತು, ನಮಗೆ ಜಾಗ ನಿಲ್ತಿರಲ್ಲ ಅಷ್ಟು ಹುಟ್ಟಿರೋ. ಹಾಗಾಗಿ ಉಳಿಸ್ಕೊಂಡಿಲ್ಲ, ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ.
ಸುಮಾರು ತರ್ಟಿಯಿಂದ ಫಾರ್ಟಿ ಪರ್ಸೆಂಟ್ ಗಾಡಿ ತರ್ತೀರ, ನಿಮ್ಮಲ್ಲಿ ಡಿ ಎಲ್ ಇಲ್ಲ. ಪ್ರತಿಯೊಬ್ಬರಿಗೂ ಹದಿನೆಂಟು ವರ್ಷ ಮೇಲ್ಪಟ್ಟವ್ರಿಗೆ ಸರ್ಕಾರದಿಂದ ನಿಮ್ಗೆ ಡಿ ಎಲ್ ಕೊಡ್ತಾರೆ. ಇಲ್ಲಿ ಹೊಸದುರ್ಗದಲ್ಲಿ ಮುಂಚೆ ಏನಾಗ್ತಿತ್ತು ಅಂತಂದ್ರೆ ಆನ್ಲೈನ್ ಅಲ್ಲಿ ಬುಕ್, ಹೊಸದುರ್ಗದಲ್ಲೇ ನೀವು ನಮ್ಮ ನಮ್ಮ ಸನ್ಮತಿ ವಿನಾಯಕ ಡ್ರೈವಿಂಗ್ ಸ್ಕೂಲ್ ಇಲ್ಲಿ ನೀವು ಹೋದ್ರೆ ಆನ್ಲೈನ್ ಅಲ್ಲೇ ನೀವು ಇಲ್ಲೇನೆ ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ Chitradurga ಒಂದ್ ದಿವಸ ಹೋಗಿ ಟ್ರಯಲ್ ಕೊಟ್ರೆ ಲೈಸೆನ್ಸ್ ಕೊಡ್ತಾರೆ. ದಯಮಾಡಿ ಅದು ಈ ಹೆಣ್ಮಕ್ಳು ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳು ಜಾಸ್ತಿ ಹೊಡಿತಾರ. ಸ್ಕೂಟಿ ನೋಡಿದ್ರೆ ಸಿಕ್ಕಾಪಟ್ಟೆ ಅವರೇ ಹೊಡಿತಾ ಇರೋದು. ದಯಮಾಡಿ ನೀವು ಸಹ ಲೈಸೆನ್ಸ್ ಮಾಡಿಸ್ಕೋಬೇಕು. ಯಾಕೆ ಅಂತಂದ್ರೆ ಇವಾಗ ತಂದ್ವಿ ಹೊಡೆದ್ವಿ ಅಂತಂದ್ರಲ್ಲ, ಏನಾದ್ರು ಅನಾಹುತ ಆದ್ರೆ ಒಂದ್ ರೂಪಾಯಿ ಇನ್ಸೂರೆನ್ಸ್ ಬರಲ್ಲ ಖಂಡಿತವಾಗ್ಲು. ತಂದೆ ತಾಯಿಗಳಿಗೆ ಬಹಳ ನೋವಾಗುತ್ತೆ.
ಈ ವೇಳೆ ಕಾರ್ಯಕ್ರಮದಲ್ಲಿ ವಿನಾಯಕ ಡ್ರೈವಿಂಗ್ ಸ್ಕೂಲ್ನ ಮಾಲೀಕರಾದ ಸಮ್ಮತಿ ಜೈನ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಭಾರ ಪ್ರಾಂಶುಪಾಲರಾದ ಜಯಪ್ರಕಾಶ್, ಉಪನ್ಯಾಸಕರಾದ ನಾಗರಾಜ್, ಎಸ್ಆರ್ಎಸ್ ಬಸ್ ಮಾಲೀಕರಾದ ಗೋಪಾಲ್ ಹಾಗೂ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಿದಂತಹ R T O rate inspector ಸಾರಿ, ಬ್ರೇಕ್ ಇನ್ಸ್ಪೆಕ್ಟರ್ ಶಾನ್ಭೋಗ್ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಈಗ ನಮ್ಮ ವೇಣುಗೋಪಾಲ್ ಸರ್, ಸಿ ಡಿ ಸಿ ಸದಸ್ಯರು, ಅವ್ರು ಮಾತಾಡ್ತಾರೆ. ನಮ್ಗೆ ವಿದ್ಯಾರ್ಥಿಗಳಿಗೆ ಲ್ಯಾಬ್ ಇದೆ ಸರ್. ಬಹಳ ಸಂಕ್ಷಿಪ್ತ, ಯಾಕಂದ್ರೆ ಲ್ಯಾಬ್ ಹೋಗ್ತಾ ಅರ್ಜೆಂಟ್ ಹೋಗ್ತಾ ಇದೆ. ಒಂದು.
ಅಧಿಕಾರಿಗಳಾದಂತ ಶಾನ್ಭೋಗ ಸಾಹೇಬ್ರವ್ರಿಗೆ ಹಾಗೂ ಪ್ರಿನ್ಸಿಪಾಲ್ ಸಾಹೇಬ್ರವ್ರಿಗೆ, ಸನ್ಮತಿ ಅವರಿಗೆ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಇಷ್ಟೊತ್ತು ನಮ್ಮ ಸಾಯಿ ಶಾನ್ಭೋಗ್ರ ಸಾಹೇಬ್ರವರು, ಬ್ರೇಕ್ ಇನ್ಸ್ಪೆಕ್ಟರ್ ಅವರಿಗೆ ನಿಮ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ನಾನೇನ್ ಜಾಸ್ತಿ ಹೊತ್ತು ಮಾತಾಡೋಕಲ್ಲ. ಏನು ಅಂತಂದ್ರೆ, ವಾಯು ಮಾಲಿನ್ಯ ಅಂತಂತಂದ್ರೆ ಸಿಕ್ಕಾಪಟ್ಟ ನೀವು ಬೈಕ್ ನಾವೇನು ಉಸಿರನ್ನ ತಗೊಂತೀವಲ್ಲ, ಅದ್ರಲ್ಲಿ ಶ್ವಾಸಕೋಶಕ್ಕೆ ತೊಂದರೆ ಆಗ್ಬೋದು. ಆಮೇಲೆ ಪ್ರತಿಯೊಂದು ಕೆಲವೊಂದು ಕ್ಯಾನ್ಸರ್ ಬರ್ಬೋದು, ಶ್ವಾ ಉಸಿರಾಟ ತೊಂದರೆ ಆಗ್ಬೋದು. ಇದೆಲ್ಲ ಈ ವಾಯು ಮಾಲಿನ್ಯದಿಂದಲೇ ಬರೋದು. ದಯಮಾಡಿ ಅದಕ್ಕೋಸ್ಕರ ಇಲ್ಲಿ ಹೊಸದುರ್ಗದಲ್ಲಿ ಸುಮಾರು ನಾಲ್ಕೈದು ವಾಯು ಮಾಲಿನ್ಯದ ಒಂದು ಆ ಅಂಗಡಿಗಳಿದಾವಲ್ಲಿ. ನೀವು ಅದನ್ನ ತಮ್ಮ ತಮ್ಮ ಬೈಕುಗಳನ್ನೇನಾದ್ರೆ ಪ್ರತಿ ತಪಾಸಣೆ ನೀವು ಮಾಡಿಸ್ಕೋಬೇಕು. ಆಮೇಲೆ ಇನ್ನೊಂದೇನು ಅಂತಂತಂದ್ರೆ, ಈಗ ನೀವೇನಾದ್ರೆ ಈಗ ಸಾಕಷ್ಟು ವಿದ್ಯೆ.